ಕಷ್ಟನೋ ಸುಖನೋ ಒಬ್ಬರನ್ನು ಕೇಳದೆ ನೇಗಿಲನ್ನು ಹೊತ್ತ ದೊರೆಯೇ.
ನಮಸ್ಕಾರ ಗೆಳೆಯರೆ, ನಾನು ನಿಮ್ಮ ಕೃಷ್ಣ. ಆ, Krishi with KrishnA ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಆ, ನಾವು ಈ ಹೊಸದೊಂದು ಯೂಟ್ಯೂಬ್ ಚಾನಲನ್ನು ಶುರು ಮಾಡಿದ್ದೀವಿ. ಎಲ್ಲ ಕೃಷಿಕರಿಗೋಸ್ಕರ ಅನುಕೂಲ ಆಗಲಿ ಮತ್ತು ನಮಗಿರೋ ಮಾಹಿತಿನ ಕೃಷಿಕರ ಆ, ಕೃಷಿಕರಿಗೆ ಮುಟ್ಸೋಣ. ಆ ಮೂಲಕ ನಾವೆಲ್ಲರೂ ಒಟ್ಟೊಟ್ಟಾಗಿ ಆ, ಮಾಹಿತಿಯ ಸಂವಹನದಿಂದ ನಾವೆಲ್ಲ ಆ, ಒಳ್ಳೆಯ ರೀತಿಯ ಕೃಷಿ ಮಾಡಿ ಅಧಿಕ ಇಳುವರಿ, ಅಧಿಕ ಲಾಭ ಮತ್ತು ಆ, ಒಳ್ಳೆಯ ರೀತಿ ಬೆಳೆ ಪಡೆಯೋಣ ಅನ್ನೋ ಒಂದು ಸದುದ್ದೇಶದಿಂದ ನಾವು ಈ ಚಾನಲ್ ಮಾಡಿದ್ದೀವಿ. ಆ, ದಯವಿಟ್ಟು ಎಲ್ಲ ರೈತ ಬಾಂಧವರಲ್ಲಿ, ರೈತ ಮಿತ್ರರಲ್ಲಿ ಏನು ವಿನಂತಿ ಅಂತ ಹೇಳಿದ್ರೆ, ಈ ಚಾನಲ್ಲು ನಿಮ್ಮದೇ ಚಾನಲ್ ಅಂತ ನೀವು ಪರಿಭಾವಿಸಿ ಈ ಚಾನಲನ್ನು ಎಲ್ಲರೂ ಪ್ರೋತ್ಸಾಹಿಸಬೇಕು. ಅದಕ್ಕೆ ನೀವು ಹೆಚ್ಚೆಚ್ಚು ಶೇರ್ ಮಾಡಬೇಕು, ಲೈಕ್ ಮಾಡಬೇಕು ಮತ್ತು ಸಬ್ಸ್ಕ್ರೈಬ್ ಮಾಡಬೇಕಾಗಿ ನಿಮ್ಮೆಲ್ಲರಲ್ಲೂ ವಿನಂತಿ. ಈ ಚಾನಲಿನ ವಿಶೇಷವಾಗಿ ಬಂದು ಆ, ಮೂಲ ಉದ್ದೇಶ, ಈ ಚಾನಲ್ನ ಮೂಲ ಉದ್ದೇಶ ಏನಂತ ಹೇಳಿದ್ರೆ, ಇದು Krishi with KrishnA ಅಂತ ಹೇಳಿ ಆ, ನಾವು ಆ, ಕೃಷಿಯನ್ನೇ ಮುಖ್ಯವಾಗಿ ಅದನ್ನ ಕೇಂದ್ರೀಕೃತವಾಗಿ ಮಾಡಿಕೊಂಡು ಈ ಚಾನಲ್ ಅನ್ನ ನಾವು ನಡೆಸ್ತೀವಿ. ಇದರಲ್ಲಿ ಏನೇನು ವಿಷಯಗಳಿದೆ ಅದನ್ನು ನಾವು ನಿಮ್ಗೆಲ್ಲದನ್ನು ತಿಳಿಸ್ತಾ ಹೋಗ್ತೇವೆ. ವಿಶೇಷವಾಗಿ ನಾವು ಈ ಚಾನಲ್ ಅಲ್ಲಿ ಅಡಿಕೆ, ಕಾಳು ಮೆಣಸು, ಶುಂಠಿ ಮತ್ತು ಇತರೆ ಹಲವಾರು ಬೆಳೆಗಳ ಬಗ್ಗೆ ಈ ಒಂದು ಘಟ್ಟದಲ್ಲಿ smart farming ಅಂತ ಈಗ ಎಲ್ಲದಕ್ಕೂ ಸ್ಮಾರ್ಟ್ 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 ಅಂತ ಬಂದಿದೆ. Smart watch, smart phone, smart earbud ಎಲ್ಲ ಬಂದಿದೆ. ಅದೇ ತರ ಕೃಷಿನೂ ನಾವು ಹೆಚ್ಚು ಸ್ಮಾರ್ಟ್ ಆಗಿ ಮಾಡೋ ಬಗ್ಗೆ ಸಾಧ್ಯವಾದಷ್ಟು ಇದರಲ್ಲಿ ನಾವು ಆ, ಚರ್ಚೆಗಳನ್ನು ಮಾಡೋ ಮುಖ- ಮೂಲಕ ನಿಮಗೆ ವಿಷಯಗಳನ್ನು ತಿಳ್ಪ ತಿಳಿಯಪಡಿಸಲಿಕ್ಕೆ ನಾವೆಲ್ಲ ರೀತಿ ಸರ್ವ ಪ್ರಯತ್ನನೂ ಮಾಡ್ತೀವಿ. ಇದಕ್ಕೆ ತಮ್ಮದು ಒಂದು ಲೈಕ್ ಇರಲಿ ಮತ್ತೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈ ಸಬ್ಸ್ಕ್ರೈಬ್ ಮಾಡೋದಿರಲಿ, ದಯವಿಟ್ಟು ಮಾಡಬೇಕಾಗಿ ಮತ್ತೊಮ್ಮೆ ವಿನಮ್ರ ವಿನಂತಿ. ಸೊ ನಾವು ಈಗ ಈಗಾಗಲೇ ತಿಳಿಸಿರುವ ಹಾಗೆ ಅಡಿಕೆ, ಕಾಳುಮೆಣಸು, ಶುಂಠಿ ಮತ್ತೆ ಇತರ ಎಲ್ಲ ಬೆಳೆಗಳ ಬಗ್ಗೆ ನಾವು ಆ, ಈ- ಇವತ್ತು ನಾವು ಚ- ಈ ಚಾನಲ್ ಮುಖಾಂತರ ಪ್ರತಿಯೊಂದು ಹಂತ ಹಂತದಲ್ಲಿ ಸರಣಿ ಸರಣಿಯ ರೂಪದಲ್ಲಿ ಪ್ರತಿಯೊಂದರ ಬಗ್ಗೆನೂ ಮಾಹಿತಿಗಳನ್ನು ಕೊಡ್ತಾ ಹೋಗ್ತೇವೆ. ನಮಗೆ ತಿಳಿದಷ್ಟು ಮಟ್ಟಿಗೆ ಆದಷ್ಟು ವಿಷಯ ತಜ್ಞರಿಂದನೂ ತಿಳ್ಕೊಂಡಿರ್ತೇವೆ. ಅಗ್ರಿಕಲ್ಚರ್ ಯೂನಿವರ್ಸಿಟಿಗಳಾಗಿರ್ಬೋದು, ಕೃಷಿ ವಿಶ್ವವಿದ್ಯಾನಿಲಯಗಳಿರ್ಬೋದು, ಆ, ಕೃಷಿ ವಿಜ್ಞಾನಿಗಳಿರ್ಬೋದು, ನಿಯತಕಾಲಿಕಗಳಿರ್ಬೋದು, ಆ, ಸಾಕಷ್ಟು ಮೂಲಗಳಿದೆ. ಆದ್ರೆ ಇದು ಎಲ್ಲದನ್ನೂ ಒಂದು ಕಡೆ ಕ್ರೋಢೀಕರಿಸಿ ಒಂದು ಪ- ಸ್ಪಷ್ಟವಾದ ಬೆಳೆಗೆ ಸ್ಪಷ್ಟವಾದ ನಿರ್ದೇಶನ, ಸ್ಪಷ್ಟವಾದ ಶಮ- ಸಮಯದಲ್ಲಿ ಅಥವಾ ಸ್ಪಷ್ಟವಾದ ಯಾವುದೋ ಒಂದು ಸ- ತೊಂದರೆ ಅಥವಾ ಸಮಸ್ಯೆ ಇದೆ ಅಂದಾಗ ಅದನ್ನ ಆ, ಆ, ಒಪ್ಪ ಒಪ್ಪವಾಗಿ ಜೋಡಿಸಿ ಕೊಡ್ಬೇಕಾಗಿದ್ದು ತುಂಬಾ ಅನ ಅನುಕೂಲಕರ ಆಗತ್ತೆ ಅನ್ನೋದನ್ನ ನಾವು ಬಯಸಿದ್ವಿ. ಯಾಕಂತ ಹೇಳಿದ್ರೆ ನಾವು ಕೃಷಿಕರು ಸ್ವ- ಸ್ವತಃ ನಾವು ಕೃಷಿ ಮಾಡುವಾಗ ನಮ್ಗೆ ಈ ಸಮಸ್ಯೆ ಕಾಡಿದ್ದುಂಟು. ನಮ್ಗೆ ಯಾವುದೋ ಒಂದು ಪರಿಹಾರ ಬೇಕು, ಯಾವುದೋ ಒಂದು ಸಮಸ್ಯೆ ಇದೆ, ಅದಕ್ಕೆ ಏನಾದ್ರೂ ನಮ್ಗೆ ಎಲ್ಲಾದ್ರೂ ಅದಕ್ಕೊಂದು ಸೋರ್ಸ್ ಇದೆಯಾ, ಮೂಲ ಇದೆಯಾ, ಯಾರಾದ್ರೂ ಅದನ್ನ ತಿಳಿಸ್ತಾ ಇದ್ದಾರಾ ಅಂತ ನಾವು ಹೋದಾಗ ಅದು ಅಷ್ಟು ಸ್ಪ- ಸುಲಭವಾಗಿರ್ಲಿಲ್ಲ. ಆ, ಈಗ ನಾವೇನಂದ್ರೆ ಈ ಸೋಷಿಯಲ್ ಮೀಡಿಯಾಗೆ ಮತ್ತೆ ಇವತ್ತಿನ ಟೆಕ್ನಾಲಜಿಗೆ ನಾವು ಧನ್ಯವಾದಗಳನ್ನ ಹೇಳಲೇಬೇಕು. ಅದರಿಂದ ಪ್ರತಿಯೊಂದೂ ಸಾಧ್ಯ ಆಗ್ತಾ ಇದೆ. ಈಗ ಒಬ್ರು ಕೃಷಿ ವಿಜ್ಞಾನಿನ ಭೇಟಿ ಮಾಡೋದು ಅಂತ ಹೇಳಿದ್ರೆ ಅಷ್ಟು ಸುಲಭದ ಮಾತಲ್ಲ. ಅವರು ನಮಗೆ ಭೇಟಿ ಆಗಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಆದ್ರೆ ಅವ್ರ ಕಾರ್ಯದೊತ್ತಡ ಮತ್ತೆ ಒಬ್ಬ ಕೃಷಿ ವಿಜ್ಞಾನಿಗೆ ಒಂದು ಲಕ್ಷದಷ್ಟು ರೈತರು ಭೇಟಿಯಾಗೋದು ಅದು ಯಾವುದೂ ಆಗ ಅಷ್ಟು ಪ್ರಾಕ್ಟಿಕಲಿ ಅಷ್ಟು ಸುಲಭದ ಮಾತಲ್ಲ. ಹಾಗಾಗಿ ನಾವೇನ್ ಮಾಡಿದೀವಿ, ಇದನ್ನ ನಮಗ್ ತಿಳಿದಿರಷ್ಟು ಮತ್ತು ನಾವು ಸಾಧ್ಯವಾದಷ್ಟು ಯಾರು ವಿಷಯ ಪರಿಣಿತರ ಮೇಲೆ ಭೇಟಿಯಾಗಿ, ವಿಜ್ಞಾನಿಗಳನ್ನ ಭೇಟಿಯಾಗಿ ಎಲ್ಲ ತಿಳ್ಕೊಂಡಿರೋದ್ರನ್ನ ಅದನ್ನ ಪ್ರತಿಯೊಂದನ್ನು ಈ ಚಾನಲ್ ಮೂಲಕ ನಾವು ಅದನ್ನ ಪರ್ಕ್ಯುಲೇಟ್ ಮಾಡಿ, ಅಂದ್ರೆ ಈ ಚಾನಲ್ ಮೂಲಕ ಅದನ್ನ ಪಸರಿಸಿ ಅದರಿಂದ ರೈತರಿಗೆ ಅನುಕೂಲ ಆಗಿದ್ರೆ ತುಂಬಾ ಉತ್ತಮ ಆಗತ್ತೆ ಅನ್ನೋ ಒಂದು ಭಾವನೆಯಿಂದ, ಅನುಭವದಿಂದ ಇದನ್ನ ನಾವು ಮಾಡ್ತಾ ಇದೀವಿ. ನಾವು ಅಡಿಕೆ, ಕಾಳುಮೆಣಸು, ಶುಂಠಿಯನ್ನ ನಾವು ನಮ್ಮ ಕೃಷಿ ಭೂಮಿಯಲ್ಲಿ ನಾವು ವಿಶೇಷವಾಗಿ ನಮ್ದು ಅದು ಪ್ರಾಥಮಿಕ ಆದ್ಯತೆ ಮೇಲೆ ನಾವು ಅದನ್ನ ಕೃಷಿ ಮಾಡ್ತಾ ಹೋಗ್ತೀವಿ. ಹಾಗಾಗಿ ನೇರವಾಗಿ ಈಗ ನಾವು ವಿಷಯಕ್ಕೆ ಬರೋದಾದ್ರೆ, ಇವತ್ತಿನ ವಿಶೇಷವಾದ ವಿಷಯ ನಾವು ಇವತ್ತು ಸೊ ಆಯ್ಕೆ ಮಾಡ್ಕೊಂಡಿರೋದು ಶುಂಠಿ. ಶುಂಠಿಯಲ್ಲಿ ನಿಮ್ಗೆ ಉತ್ಪಾದನೆ, ರೋಗ ನಿರ್ವಹಣೆ, ಪ್ರೀ ಹಾರ್ವೆಸ್ಟು, ಪೋಸ್ಟ್ ಹಾರ್ವೆಸ್ಟು, ಈ ತರ ಹಲವಾರು ಕ್ರಮಗಳಿದೆ. ಅದರಲ್ಲಿ ನಾವು ತುಂಬಾ ಅಂದ್ರೆ ತುಂಬಾ ವಿಷಯಗಳಿದೆ. ಮಾ ಎಷ್ಟು ವಿಷಯಗಳಿದ್ರು ನಿಮ್ಗೆ ಅದನ್ನ ನಾವು ಆ, ಮಾಡ್ತಾನೆ ಹೋಗ್ಬೋದು. ಇವತ್ತು ನಾವು ಹಾಗಾಗಿ ಸ್ಪೆಸಿಫಿಕ್ ಆಗಿ ಪ್ರತಿಯೊಂದು ಸರಿನೂ ಪ್ರತಿಯೊಂದು ಸರಣಿಯಲ್ಲೂ ವಿಡಿಯೋದಲ್ಲೂ ನಾವು ಸ್ಪೆಸಿಫಿಕ್ ಆಗಿ ವಿಷಯಗಳನ್ನು ತಿಳಿಸ್ತಾ ಹೋಗ್ತೀವಿ. ಇವತ್ತು ನಾವು ತಗೊಂಡಿರೋ ಬೆಳೆ ಬಂದ್ಬಿಟ್ಟು ಶುಂಠಿ. ಸೊ ಶುಂಠಿಯಲ್ಲಿ ಇವತ್ತಿನ ಕಾಲಘಟ್ಟಕ್ಕೆ ಯಾರ್ಯಾರದ್ದು ಶುಂಠಿ ನಾಟಿಯಾಗಿ ತೊಂಬತ್ತರಿಂದ ನೂರಿಪ್ಪತ್ತು ದಿವಸದ ಅಂದಾಜು ಆಸುಪಾಸಿನಲ್ಲಿದೆ, ಅವ್ರಿಗೆಲ್ಲರಿಗೂ ಪ್ರಮುಖವಾಗಿ ಏನೇನ್ ಬೇಕು, ಯಾವ ವ್ಯವಸ್ಥೆಗಳು ಬೇಕು, ಯಾವ್ದನ್ನ ಮಾಡ್ಬೇಕು, ಯಾವ್ದನ್ನ ಮಾಡಬಾರ್ದು, ಏನ್ ಮಾಡಿದ್ರೆ ಒಳ್ಳೇದಾಗತ್ತೆ, ಅಧಿಕ ಇಳುವರಿ ಬರುತ್ತೆ, ಏನ್ ಅನುಕೂಲಗಳಾಗತ್ತೆ ಅನ್ನೋದ್ರ ಬಗ್ಗೆ ನಾವು ಆಲೋಚನೆ ಮಾಡಿದಾಗ ನಮ್ಮ ಗಮನಕ್ಕೆ ಬಂದಿದ್ದು ಲಘು ಪೋಷಕಾಂಶಗಳು, ಅಂದ್ರೆ ಮೈಕ್ರೋನ್ಯೂಟ್ರಿಯೆಂಟ್ಸ್. ಸೊ ಲಘು ಪೋಷಕಾಂಶಗಳು, ಮೈಕ್ರೋನ್ಯೂಟ್ರಿಯೆಂಟ್ಸ್. ಸೊ ಇದು ಇದ್ರ ಹೆಸರೇ ಸೂಚಿಸುವಂತೆ ಲಘು ಪೋಷಕಾಂಶಗಳು ಅಂತ ಹೇಳಿದ್ರೆ ಶುಂಠಿ, ವಿಶೇಷವಾಗಿ ಶುಂಠಿಗೆ ಮತ್ತೆ ಎಲ್ಲ ಬೆಳೆಗಳಿಗೂ ಇದು ಅಲ್ಪ ಪ್ರಮಾಣದಲ್ಲಿ ಮಾತ್ರ ಸಾಕು. ಇದು ತುಂಬಾನೇ ಅಂದ್ರೆ ನಮ್ಗೆ ಎನ್ ಪಿ ಕೆ ತರ ಅಥವಾ ಮೂಲ ಗೊಬ್ಬರ ಏನಿದೆ, primary nutrition, secondary nutrition nutrient ಏನಿದೆ ಆ ತರ ಇದು ನಮ್ಗೆ ಹೆಚ್ಚಿನ ಪ್ರಮಾಣದಲ್ಲಿ ಅವಶ್ಯಕತೆ ಇರೋದಿಲ್ಲ ಯಾವುದೇ ಬೆಳೆಗಾದ್ರೂ. ಸೊ ಲಘು ಲಘು ಪೋಷಕಾಂಶಗಳು ಹೆಸರು ಮಾತ್ರ ಲಘು ಪೋಷಕಾಂಶ ಇದೆ, ಇದರ ಪರಿಣಾಮ ಅಪಾರವಾಗಿರುತ್ತೆ, ಅಧಿಕವಾಗಿರುತ್ತೆ. ಸೊ ಇದ್ರದ್ದು ಏನೇನ್ ಪರಿಣಾಮಗಳಿದೆ, ಏನೇನ್ ಅನುಕೂಲಗಳಾಗುತ್ತೆ, ಏನ್ ಮಾಡ್ಬೇಕು, ಹೇಗೆ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ಇವತ್ತು ಸ್ಪಷ್ಟವಾಗಿ ತಿಳಿಸ್ಕೊಡೋ ಪ್ರಯತ್ನನ ಈ ವಿಡಿಯೋದ ಮೂಲಕ ಮಾಡ್ತೇನೆ. ಇದೆಲ್ಲ ವಿಷಯ ವಿಷಯಗಳು ನಿಮ್ಗೆ ಇಷ್ಟ ಆಗ್ತಾ ಇದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಿಮ್ಗೆ ಏನಾದ್ರೂ ಆ ನಿಮ್ಗೆ ಏನಾದ್ರೂ ಅದ್ರ ಮೇಲೆ ನಿಮ್ಗೆ ವಿಷಯಗಳಲ್ಲಿ ಕ್ಲಾರಿಟಿ ಬೇಕು ಅಥವಾ ಏನಾದ್ರೂ ಡೌಟ್ ಇದೆ ಅಂತ ಹೇಳಿದ್ರೆ ತಾವುಗಳು ದಯವಿಟ್ಟು ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ ಮಾಡೋ ಮೂಲಕನೂ ತಾವು ಅದನ್ನ ಮಾಡ್ಬೋದು. ಆ ಇವಾಗ ಏನಿದೆ ಅಂತ ಹೇಳಿದ್ರೆ ಲಘು ಪೋಷಕಾಂಶಗಳಲ್ಲಿ ನಿಮ್ಗೆ ಎಲ್ಲರಿಗೂ ಗೊತ್ತಿರೋ ಹಾಗೆ ಲಘು ಪೋಷಕಾಂಶಗಳಲ್ಲಿ ಏನೇನ್ ಅಂಶ ಇದೆ, ಜಿಂಕ್ ಇದೆ, ಐರನ್ ಇದೆ, ಬೋರಾನ್ ಇದೆ, ಮ್ಯಾಂಗನೀಸ್ ಇದೆ, ಮತ್ತೆ ಮೋಲ್ಡಿಬಿನಿಯಂ ಇದೆ. ಇದಿಷ್ಟು ಅದು ಲಘು ಪೋಷಕಾಂಶಗಳಲ್ಲಿ ಬರ್ತಕ್ಕಂಥ ಘಟಕಗಳು. ಇದರಿಂದ ನಿಮ್ಗೆ ಲಘು ಪೋಷಕಾಂಶಗಳಲ್ಲಿ ಯಾವುದೇ ಬೆಳೆಗಳಾಗಿ ಲಘು ಪೋಷಕಾಂಶಗಳ ಪಾತ್ರ ಬಹಳ ಮಹತ್ವದಾಗಿರುತ್ತೆ. ಅದರಲ್ಲಿ ನೀವು ಲಘು ಪೋಷಕಾಂಶಗಳನ್ನ ನಾವು ಬಳಸೋದ್ರಿಂದ ನಮ್ಮ ಉತ್ಪಾದನೆಯಲ್ಲಿ ಕನಿಷ್ಠ ಕನಿಷ್ಠ ಹತ್ತರಿಂದ ಇಪ್ಪತ್ತು ಪರ್ಸೆಂಟ್ ಅಷ್ಟು ನಾವು ಅಧಿಕ ಇಳುವರಿಯನ್ನ ಪಡಿಬಹುದು. ಇದು ಇಳುವರಿಯ ವಿಷಯಕ್ಕಾಯ್ತು ಸ್ನೇಹಿತರೆ. ಇನ್ನು ರೋಗ ನಿರೋಧಕ ಶಕ್ತಿ ಏನಿದೆ ನಮ್ಗೆ ಕನಿಷ್ಠ ರೋಗ ನಿರೋಧಕ ಶಕ್ತಿ ಸಹಿತ ಇಪ್ಪತ್ತು ಪರ್ಸೆಂಟ್ ಅಷ್ಟು ಹೆಚ್ಚಾಗತ್ತೆ. ಯಾವ ಬೆಳೆ ಲಘು ಪೋಷಕಾಂಶನ ಸರಿಯಾದ ಪ್ರಮಾಣದಲ್ಲಿ ನಿಗದಿತ ಅವಧಿಯಲ್ಲಿ ಕೊಡದೇ ಇರೋ ಬೆಳೆ ಇದೆ, ಅದಕ್ಕೆ ಹೋಲಿಸ್ಕೊಂಡ್ರೆ ಸರಿಯಾದ ಪ್ರಮಾಣ ಮತ್ತು ನಿಗದಿತ ಅವಧಿಯಲ್ಲಿ ಕೊಟ್ ಲಘು ಪೋಷಕಾಂಶ ಕೊಟ್ಟಿರ್ತಕ್ಕಂಥ ಬೆಳೆಯಲ್ಲಿ ನಮ್ಗೆ ಹತ್ತತ್ರ ಇಪ್ಪತ್ತು ಪರ್ಸೆಂಟ್ ಅಷ್ಟು ರೋಗ ನಿರೋಧಕ ಶಕ್ತಿ ಹೆಚ್ಚಿಗೆ ಇರುತ್ತೆ. ಈಗ ನಾವು ಅದನ್ನು ಮಾತಾಡ್ತಾ ಮಾತಾಡ್ತಾ ಪ್ರಮಾಣ ಮತ್ತು ನಿಗದಿತ ಅವಧಿ ಅಂತ ಹೇಳಿದ್ವಿ. ಸೊ ಇದು ಪ್ರಮಾಣ ಮತ್ತು ನಿಗದಿತ ಅವಧಿ ಹೇಗ್ ಬರುತ್ತೆ ಅಂದ್ರೆ, ಮೊದಲು ನಾವು ನಿಗದಿತ ಅವಧಿ ಬಗ್ಗೆ ತಿಳ್ಕೊಳ್ಳೋಣ. ವಿಶೇಷವಾಗಿ ನಾವು ಇವತ್ತು ಶುಂಠಿ ಬಗ್ಗೆ ಚರ್ಚೆ ಮಾಡ್ತಿರೋದು, ಶುಂಠಿಯಲ್ಲಿ ಲಘು ಪೋಷಕಾಂಶಗಳ ಪಾತ್ರ, ನಿರ್ವಹಣೆ, ಅದನ್ನ ಹೇಗೆ ಅನ್ನೋದ್ರ ಬಗ್ಗೆ ಮಾಡ್ತಾ ಇರೋದ್ರಿಂದ ನಾವು ಅದನ್ನ ಅದನ್ನೇ ಕೇಂದ್ರೀಕೃತವಾಗಿ ಮಾಡೋಣ. ಶುಂಠಿಯಲ್ಲಿ ನಿಮ್ಗೆ ಮೊದಲನೇ ಸ್ಪ್ರೇ ಬಂದು ಇದು ನಾವು ಲಘು ಪೋಷಕಾಂಶಗಳು ಪೋಲಿಯರ್ ಸ್ಪ್ರೇ ಮುಖಾಂತರ ಕೊಡ್ತೀವಿ. ಪೋಲಿಯರ್ ಸ್ಪ್ರೇ ಮುಖಾಂತರ ಕೊಡೋದ್ರಿಂದ ಆಗೋ ಒಂದು ಉತ್ತಮವಾದ ಅನುಕೂಲ ಏನಂತ ಹೇಳಿದ್ರೆ, ಅದು ತತ್ಕ್ಷಣ ಕೆಲಸ ಶುರು ಮಾಡುತ್ತೆ. ಮತ್ತೆ ನಮ್ಗೆ ತುಂಬಾ ಸುಲಭವಾಗಿ ನಾವು ಸ್ಪ್ರೇ ಮಾಡ್ಕೋಬಹುದು. ಪ್ರಮಾಣನ ನಾವು ಅದನ್ನ ನಿಗದೀಕರಿಸ್ಕೋಬಹುದು. ಅಂದ್ರೆ ಎಷ್ಟು ಪ್ರಮಾಣ ಬೇಕೋ ಅಷ್ಟೇ ಪ್ರಮಾಣನ ನಾವು ತುಂಬಾ ಅಕ್ಯುರೇಟ್ ಆಗಿ, ತುಂಬಾ ಸರಿಯಾಗಿ ನಾವು ಅದನ್ನ ಬಳಸ್ಕೋಬಹುದು. ಹಾಗಾಗಿ ಇದನ್ನ ನಾವು ಪೋಲಿಯರ್ ಸ್ಪ್ರೇ ಮೂಲಕನೇ ಕೊಡೋಣ. ಈ ಪೋಲಿಯರ್ ಸ್ಪ್ರೇ ಮೂಲಕ ಕೊಡುವಾಗ ನಮ್ಗೆ ಏನೇನ್ ಪ್ರಮಾಣದಲ್ಲಿ ಕೊಡ್ಬೇಕು ಅಥವಾ ಯಾವ್ಯಾವ ಅವಧಿಲಿ ಕೊಡ್ಬೇಕು ಮತ್ತೆ ಎಷ್ಟು ಪ್ರಮಾಣ ಕೊಡ್ಬೇಕು ಅನ್ನೋದ್ರ ಬಗ್ಗೆ ನಾನು ವಿವರವಾಗಿ ನಿಮ್ಗೆ ತಿಳಿಸ್ತೀನಿ ಗೆಳೆಯರೆ. ಈಗ ಅವಧಿ ಬಗ್ಗೆ ಮೊದಲು ಮಾತಾಡೋಣ. ಶುಂಠಿಯಲ್ಲಿ ಶುಂಠಿ ಬೆಳೆ ಇದೆ. ಶುಂಠಿ ಬೆಳೆಯಲ್ಲಿ ನಾವು ಲಘು ಪೋಷಕಾಂಶಗಳನ್ನ ಅವಧಿ ಹೇಗೆ ಅಂತ ಹೇಳಿದ್ರೆ, ಮೊದಲನೇದು ನಿಮ್ಗೆ ತೊಂಬತ್ತು ದಿವಸಕ್ಕೆ, ಎರಡನೇದು ನೂರ ಇಪ್ಪತ್ತು ದಿವಸಕ್ಕೆ ಮತ್ತು ಮೂರನೇದು ನೂರ ಐವತ್ತು ದಿವಸದ ನಂತರ. ನಲವತ್ತೈದು ದಿವಸಕ್ಕೆ ಪ್ರಾಥಮಿಕವಾಗಿ ಒಂದನ್ನ ಕೊಡ್ಬೇಕಾಗತ್ತೆ ನಾವು. ಶುಂಠಿ ಹುಟ್ಟಿ ಏನಾಗುತ್ತೆ, ತಕ್ಷ ತತ್ಕ್ಷಣ ನಲವತ್ತೈದನೇ ದಿವಸಕ್ಕೆ ಅಂದಾಜು ನಾವು ಮೊದಲನೇ ಸ್ಪ್ರೇ ಕೊಡ್ಬೇಕಾಗತ್ತೆ, ಎರಡನೇದನ್ನ ತೊಂಬತ್ತನೇ ದಿವಸಕ್ಕೆ, ಮೂರನೇದನ್ನ ನೂರ ಇಪ್ಪತ್ತು ದಿವಸ ಮತ್ತು ನಾಲ್ಕನೇದನ್ನ ನೂರ ಐವತ್ತು ದಿವಸಕ್ಕೆ ಕೊಡ್ಬೇಕಾಗತ್ತೆ. ನಾಲ್ಕನೇದನ್ನ ನಾವು ಸ್ಪ್ರೇ ಕೊಡುವಾಗ ವಿಶೇಷವಾದ ಗಮನ ಏನು ವಹಿಸ್ಬೇಕಂತ ಹೇಳಿದ್ರೆ, ನಿಮ್ ಶುಂಠಿ ಹಚ್ಚ ಹಸಿರಾಗಿರ್ಬೇಕು. ಹಚ್ಚ ಹಸಿರಾಗಿರ್ಬೇಕು ಅಂದ್ರೆ ಅರ್ಥ ಅದು ದ್ವಿತೀಯ ಸಂಶ್ಲೇಷಣೆ ಕ್ರಿಯೆಯನ್ನ ನಡೆಸುವಂತ ಆ ಸ್ಥಿತಿನಲ್ಲಿರ್ಬೇಕು. ಯಾವುದೇ ಸಸ್ಯಗಳಿಗೆ ನೀವು ಔಷಧಿ ಆಗ್ಲಿ, ಪೋಷಕಾಂಶ ಆಗ್ಲಿ, ನೀವು ಯಾವುದನ್ನೇ ಸ್ಪ್ರೇ ಮಾಡಿದ್ರೆ ಪೋಲಿಯೋ ವಿಶೇಷವಾಗಿ ಪೋಲಿಯರ್ ಸ್ಪ್ರೇ ಸಂಬಂಧಪಟ್ಟಂಗೆ ಸಸ್ಯ ಸಸ್ಯಗಳ ಮೇಲೆ ನೀವು ಸಿಂಪಡಣೆ ಮಾಡ ಸಸ್ಯಗಳ ಮೇಲೆ ಸಿಂಪಡಣೆ ಮಾಡಿದಾಗ ಅದು ಪರಿಣಾಮಕಾರಿಯಾಗಿ ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ನಿಮ್ಮ ಸಂ ನಿಮ್ಮ ಸಸ್ಯ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆಯನ್ನ ನಡೆಸ್ತಕ್ಕಂಥ ಪರಿಸ್ಥಿತಿಲಿ ಇರಬೇಕು. ಹಾಗಿದ್ದಾಗ ಮಾತ್ರ ಅನುಕೂಲ ಆಗುತ್ತೆ. ಕೆಲವು ಸಮಯದಲ್ಲಿ ಕೆಲವರು ಬೆಳೆಗಳಲ್ಲಿ ಕೆಲವು ಪ್ರದೇಶಗಳಲ್ಲಿ ನೂರ ಐವತ್ತು ದಿವಸಕ್ಕೆ ಶುಂಠಿ ಹಸಿರಾಗಿ ಇರುವುದಿಲ್ಲ ಅಥವಾ ಕಡಿಮೆ ಹಸಿರಾಗಿರುತ್ತೆ. ಅಂತಲ್ಲಿ ನೀವು ಮಾಡದೇ ಇದ್ರೂ ನಡೆಯುತ್ತೆ, ವೃಥಾ ಖರ್ಚನ್ನ ಅದರಿಂದ ತಪ್ಪಿಸ್ಕೋಬಹುದು. ಹಸಿರಾಗಿದ್ರೆ ಮಾಡಿದ್ರೆ ತುಂಬಾ ಅನುಕೂಲ ಆಗುತ್ತೆ. ಮತ್ತೆ ನಲವತ್ತೈದು ದಿವಸಕ್ಕೆ, ತೊಂಬತ್ತು ದಿವಸಕ್ಕೆ, ನೂರ ಇಪ್ಪತ್ತು ದಿವಸಕ್ಕೆ, ಈಗ ಹೆಚ್ಚು ಕಮ್ಮಿ ನಾವು ತೊಂಬತ್ತು ದಿವಸ ಅಥವಾ ನೂರಿಪ್ಪತ್ತು ದಿವಸದ ಸೈಕಲ್ ಅಲ್ಲಿ ಇದ್ದೀವಿ. ಎಲ್ಲಾ ಶುಂಠಿ ಬೆಳೆಗಾರರು ನೂರಕ್ಕೆ ನೂ ತೊಂಬತ್ತರಿಂದ ನೂರಿಪ್ಪತ್ತು ದಿವಸದ ಸೈಕಲ್ ಅಲ್ಲೇ ಇದ್ದೀವಿ ಇವತ್ತಿನ ಡೇಟ್ ಲೆಕ್ಕದಲ್ಲಿ, ಇವತ್ತಿನ ಕಾಲದ ಲೆಕ್ಕದಲ್ಲಿ. ಸೊ ಇದಕ್ಕೆ ನಾವು ಮಾಡ್ಲೇಬೇಕಾಗತ್ತೆ. ಪ್ರತಿ ನಾವು ನಾಲ್ಕು ಸರಿನೂ ಮಾಡಬೇಕು. ಒಂದು ಸರಿ ಮಾಡ್ತೀನಿ, ಎರಡು ಸರಿ ಮಾಡ್ತೀನಿ ಅಂದ್ರೆ ಆಗೋದಿಲ್ಲ. ನಾಲ್ಕಕ್ಕಿಂತ ಹೆಚ್ಚು ಸರಿ ಮಾಡ್ತೀನಿ ಅಂತ ಹೇಳಿದ್ರು ಅನಾವಶ್ಯಕವಾಗಿ ಅದು ಪೋಲು, ದುಂದು ವೆಚ್ಚ, ಅದರಿಂದ ಏನು ಅಂತ ದೊಡ್ಡ ಉಪಯೋಗ ಆಗಲ್ಲ. ನಿಗದಿತ ಪ್ರಮಾಣದಲ್ಲಿ ಮಾಡೋದ್ರಿಂದ, ನಿಗದಿತ ಅವಧಿಗೆ ಮಾಡೋದ್ರಿಂದ ನಿಮಗೆ ಮೊದಲೇ ತಿಳಿಸಿದಂತೆ ಕನಿಷ್ಠ ಕನಿಷ್ಠ ಇಪ್ಪತ್ತು ಪರ್ಸೆಂಟ್ ಅಷ್ಟು ನಿಮ್ಗೆ ಅಧಿಕ ಇಳುವರಿ ಸಿಗತ್ತೆ. ಅಧಿಕ ಇಳುವರಿ ಒಂದೇ ಅಲ್ಲದೆ ಎಲ್ಲಾ ರೋಗಗಳ ವಿರುದ್ಧ ಹೋರಾಡೋ ಶಕ್ತಿ ಸಿಗೋದ್ರಿಂದ ತೊಂಬತ್ತರಿಂದ ನೂರ ಇಪ್ಪತ್ತು ದಿವಸದಲ್ಲಿ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಸ್ನೇಹಿತರೆ, ಅತ್ಯಧಿಕವಾಗಿ ರೋಗಬಾಧೆ ಕಾಡುತ್ತೆ ಶುಂಠಿಗೆ. ವಿಶೇಷವಾಗಿ ರೋಗಬಾಧೆ ಕಾಡುವ ಸಮಯ ಇದು ತೊಂಬತ್ತರಿಂದ ನೂರ ಇಪ್ಪತ್ತು ದಿವಸ. ಅದು ವೈರಾಣುವಿಂದ ಇರ್ಬೋದು, ಬ್ಯಾಕ್ಟೀರಿಯಾ ಇರ್ಬೋದು, ವೈರಸ್ ಇರ್ಬೋದು, ಫಂಗಸ್ ಇರ್ಬೋದು, ಎಲ್ಲಾ ರೀತಿಯ ಕಾಯಿಲೆಗಳು ಈ ಈ ಈ ಸಮಯದಲ್ಲಿ ಶುಂಠಿಗೆ ವಿಶೇಷವಾಗಿ ಕಾಟ ಕೊಡ್ತಾ ಇರ್ತದೆ. ನೀವು ಲಘು ಪೋಷಕಾಂಶನ ಸರಿಯಾದ ಪ್ರಮಾಣದಲ್ಲಿ ಬಳಸೋದ್ರಿಂದ ನಿಮ್ಗೆ ಅದರ ವಿರುದ್ಧ ಹೋರಾಡೋದಕ್ಕೆ ಒಂದಷ್ಟು ಹೆಚ್ಚಿನ ಶಕ್ತಿ ಬೆಳೆಗೆ ಲಭ್ಯ ಆಗತ್ತೆ. ಈಗ ಇದು ಎಷ್ಟು ಅವಧಿಗೆ, ಎಷ್ಟು ಇಂಟರ್ವೆಲ್ ಅಂದ್ರೆ ಯಾವ್ಯಾವ ಅವಧಿಗೆ ಕೊಡ್ಬೇಕು ಅನ್ನೋದನ್ನ ನಾವು ಮಾತಾಡಿದ್ವಿ. ಮತ್ತೆ ಇದರಲ್ಲಿ ನಿಮ್ಗೆ ಯಾವ್ಯಾವ್ದನ್ನು ಕೊಡ್ಬೋದು, ಯಾವ್ದಿದೆ ಲಘು ಪೋಷಕಾಂಶಗಳು ನಮ್ಗೆ ಮಾರುಕಟ್ಟೆಯಲ್ಲಿ ಯಾವ್ದು ಲಭ್ಯ ಇದೆ, ಮತ್ತೆ ನಮ್ಗೆ ಯಾವುದರಿಂದ ಉತ್ತಮವಾದ ಪರಿಣಾಮ ನಾವು ಪಡಿಬೋದು, ಹೇಗೆ ಅನ್ನೋದ್ರ ಬಗ್ಗೆ ಈ ಇದರಲ್ಲಿ ನಾವು ಚರ್ಚೆ ಮಾಡೋಣ ಗೆಳೆಯರೆ. ನಿಮ್ಗೆ ಲಘು ಪೋಷಕಾಂಶಗಳು ಮಾರುಕಟ್ಟೆಯಲ್ಲಿ ವಿವಿಧ ರೀತಿಯಲ್ಲಿ ಲಭ್ಯ ಇದೆ. I I S R ನವ್ರದ್ದು, I I S R Indian Institute of Spice Research ನವ್ರದ್ದು ginger rich ಮತ್ತೆ ಜಿಂಜರ್ ಸ್ಪೆಷಲ್ ಅಂತ ಇದೆ ಗೆಳೆಯರೆ. ಸೊ ಜಿಂಜರ್ ರಿಚ್ ಮತ್ತೆ ಜಿಂಜರ್ ಸ್ಪೆಷಲ್ ಎರಡು ಯಾಕೆ ಮಾಡಿದ್ದಾರೆ ಅಂತ ಹೇಳಿದ್ರೆ, ಇದು ರಸಸಾರದ ಮೇಲೆ ಡಿಪೆಂಡ್ ಆಗಿದೆ. ರಸಸಾರ ಹೆಚ್ಚಿಗೆ ಇದ್ದಲ್ಲಿ, ಏಳಕ್ಕಿಂತ ಹೆಚ್ಚಿಗೆ ಇದ್ದಲ್ಲಿ ಜಿಂಜರ್ ರಿಚ್ ಅನ್ನು ಬಳಸಬೇಕು ಮತ್ತು ರಸಸಾರ ಏಳಕ್ಕಿಂತ ಕಡಿಮೆ ಇದ್ದಲ್ಲಿ ಏಳಕ್ಕಿಂತ ಕಡಿಮೆ ಬಳಸಬೇಕು. ಇದು ನಿಮ್ಗೆ I I S R ನವರು, Indian Institute of Spice Research ನವರು ಅವರು ಅದನ್ನ ಸಂಶೋಧನೆ ಮಾಡಿ ಈ ಈ ಒಂದು ಲಘು ಪೋಷಕಾಂಶಗಳ ಮಿಶ್ರಣವನ್ನು ತಯಾರಿಸಿದ್ದಾರೆ. ಈಗ ನಾನು ನಿಮ್ಗೆ ಮೊದಲೇ ಹೇಳ್ದಂಗೆ ಜಿಂಕು, ಐರನ್ನು, ಬೋರನ್ನು, ಮ್ಯಾಂಗನೀಸು, ಮೊಲ್ಡ್ಬಿನಿಯಂ ಎಲ್ಲ ಇದೆ ಲಘು ಪೋಷಕಾಂಶಗಳಲ್ಲಿ. ಆದ್ರೆ ಅದು ಎಷ್ಟೆಷ್ಟು ಪ್ರಮಾಣದಲ್ಲಿ ಇರಬೇಕು ಅಂತ ಹೇಳಿದ್ರೆ ಅದನ್ನ ಅದಕ್ಕೊಂದು ಆರ್ ಎನ್ ಡಿ ಟೀಮ್ ಇರಬೇಕು, ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ ಮಾಡಿರ್ತಾರೆ, ಸಂಶೋಧನೆ ಮಾಡಿರ್ತಾರೆ, ನಮ್ಮ ಹಿರಿಯ ವಿಜ್ಞಾನಿಗಳು, ಕೃಷಿ ಕೃಷಿ ವಿಜ್ಞಾನಿಗಳೆಲ್ಲ ಸೇರ್ಕೊಂಡು ಸಂಶೋಧನೆ ಮಾಡಿರ್ತಾರೆ. ಹಾಗಾಗಿ ಅವರು ಯಾವ ಪ್ರಮಾಣದಲ್ಲಿ, ವಿಶೇಷವಾಗಿ ಶುಂಠಿಗೆ ಯಾವ ಪ್ರಮಾಣದಲ್ಲಿ ಬೇಕು ಅನ್ನೋ ಕಾರಣಕ್ಕೆ ಆ ಪ್ರಮಾಣದಲ್ಲಿ ಅದನ್ನ ಸಂಯೋಜನೆ ಮಾಡಿ ಮಾಡಿದ್ದಾರೆ. ಮತ್ತೆ ಅದನ್ನ ಅವರದ ಪ್ರಾಯೋಗಿಕ ತಾಕುಗಳಲ್ಲಿ ಅದನ್ನು ಉಪಯೋಗಿಸಿ ಅದರ ಪರಿಣಾಮಗಳನ್ನು ಬಂದು ಉತ್ತಮವಾದ ರಿಸಲ್ಟ್ ಬಂದ ಮೇಲೆ ಅದು ಕನಿಷ್ಠ ಇಪ್ಪತ್ತು ಪರ್ಸೆಂಟ್ ಅಷ್ಟು ನಿಮ್ಮ ಬೆಳೆ ಇಳುವರಿಯನ್ನು ಹೆಚ್ಚಿಸುತ್ತೆ ಅನ್ನೋದನ್ನ ಅವರು ಸರ್ಟಿಫೈ ಮಾಡಿ ಬಿಟ್ಟಿದ್ದಾರೆ. I I S R ginger rich ಮತ್ತು ಜಿಂಜರ್ ಸ್ಪೆಷಲ್. ನನ್ನ ಹತ್ರ I H R ginger special ಮತ್ತು ಜಿಂಜರ್ ರಿಚ್ ಲಭ್ಯ ಇಲ್ಲ ಅನ್ನೋದಾದ್ರೆ, ಅಥವಾ ಮಾರುಕಟ್ಟೆಯಲ್ಲಿ ಅದರ ಲಭ್ಯತೆ ಅಷ್ಟು ಸ್ಪಷ್ಟವಾಗಿಲ್ಲ, ಅದು ನನಗೆ ಸಿಗ್ತಾ ಇಲ್ಲ ಅನ್ನೋದಾದ್ರೆ ನಿಮ್ಗೆ ಬೇರೆ ಆಪ್ಷನ್ಗಳಿವೆ ಮತ್ತು ಬೇರೆ ಅವಕಾಶಗಳಿವೆ. ಅದು ಏನಂತ ಹೇಳಿದ್ರೆ, ನೀವು ಯಾವುದೇ ಬ್ರ್ಯಾಂಡೆಡ್ ಕಂಪನಿಯ, ನಾವಿಲ್ಲಿ ಯಾವ ಬ್ರ್ಯಾಂಡು ಯಾವ ಕಂಪನಿಯನ್ನು ಪ್ರಮೋಟ್ ಮಾಡೋದಿಲ್ಲ. ಇದು ಸೀದಾ ಸೀದಾ ರೈತರಿಗೆ ಮಾಹಿತಿಯನ್ನ ತಿಳಿಸೋದಕ್ಕೆ ಮತ್ತೆ ಡಿಸ್ಕ್ಲೇಮರ್ ಆಗು ನಾವು ಇದನ್ನ ಉಪಯೋಗಿಸಕ್ಕೆ ಬಳಸ್ತೇವೆ. ನಾವು ಯಾವ ಕಂಪನಿ ಬ್ರ್ಯಾಂಡ್ಗಳನ್ನ ನಾವು ಪ್ರಮೋಟ್ ಮಾಡೋದಿಲ್ಲ ಅಥವಾ ಎಂಡೋರಸ್ ಮಾಡೋದಿಲ್ಲ. ಆದ್ರೆ ಲಘು ಪೋಷಕಾಂಶಗಳು ಮಾರುಕಟ್ಟೆಯಲ್ಲಿ ತುಂಬಾ ಒಳ್ಳೆಯ ಬ್ರ್ಯಾಂಡು, ಉತ್ತಮವಾದ ಬ್ರ್ಯಾಂಡ್ಗಳದ್ದೇ ನಿಮ್ಗೆ ಲಭ್ಯ ಇದೆ. ಉದಾಹರಣೆಗೆ ಹೇಳ್ಬೇಕು ಅಂದ್ರೆ ಬಿ ಎ ಎಸ್ ಎಫ್ ಅವ್ರದ್ದು ನಿಮ್ಗೆ Liberal T M X two ಅಂತ ಇದೆ.
ಟಾಟಾದವ್ರದ್ದು ಟ್ರಸಲ್ ಇದೆ, ಮಲ್ಟಿಫ್ಲೆಕ್ಸ್ನವ್ರದ್ದು ಮಲ್ಟಿಮ್ಯಾಕ್ಸ್ ಇದೆ. ಸೊ ಇದು ನಿಮಗೆ ಉದಾಹರಣೆ ನಿಮಿತ್ತ ಮಾತ್ರ. ಇನ್ನೂ ಸಾಕಷ್ಟು ಕಂಪನಿ ಇದೆ ಕಂಪನಿಗಳಿದೆ, ಇನ್ನೂ ಸಾಕಷ್ಟು ಲಘು ಪೋಷಕಾಂಶಗಳು ಲಭ್ಯವಿದ್ದಾವೆ. ಆದ್ರೆ ನೀವು ಯಾರು ಯಾವುದೇ ರೀತಿಯ ಆಗ್ರೋ ಸೆಂಟರ್ಗೆ ಹೋದ್ರೆ ಅಥವಾ ನಮ್ಮ ಗೊಬ್ಬರದ ಅಂಗಡಿ, ಗೊಬ್ಬರ ಮತ್ತು ಕೀಟನಾಶಕ ಅಂಗಡಿಗೆ ಹೋದ್ರೆ ಅವರಿಗೆ ವಿಶೇಷವಾಗಿ ತಿಳಿಸಿ, ಸರ್ ನಾವು ಇದನ್ನ ಶುಂಠಿಗೆ ಅಂತ ಬಳಸ್ತೀವಿ ಅಂತ. ಕಾರಣ ಇಷ್ಟೇ ಸ್ನೇಹಿತರೆ, ಅಡಿಕೆಗೆ ಬೇರೆ ಇದೆ ಲಘು ಪೋಷಕಾಂಶ, ಶುಂಠಿಗೆ ಬೇರೆ ಇದೆ ಲಘು ಪೋಷಕಾಂಶ, ಬೇರೆ ಬೇರೆ ಬೆಳೆಗೆ ಬೇರೆ ಬೇರೆ ಇದೆ. ಯಾಕಂತ ಹೇಳಿದ್ರೆ ನಾನು ನಿಮ್ಗೆ ಮೊದಲೇ ತಿಳಿಸಿದಂಗೆ ವಿಜ್ಞಾನಿಗಳು ಅದ್ರ ಮೇಲೆ ಸಾಕಷ್ಟು ರಿಸರ್ಚ್ ಮಾಡಿ ಅದರ ಒಂದು ಸಂಯೋಜನೆಯನ್ನ ಕಂಡುಹಿಡ್ಕೊಂಡಿರ್ತಾರೆ. ಅಥವಾ ಶುಂಠಿಗೆ ಅಡಿಕೆಗೆ ಒಂದೇ ಬಳಸ್ಲಿಕ್ಕೆ ಬರ್ಬೋದು, ಆದ್ರೆ ಅದ್ರ ಪ್ರಮಾಣ ಎಷ್ಟು ಅನ್ನೋದನ್ನ ನೀವು ಸ್ಪಷ್ಟವಾಗಿ ತಿಳ್ಕೊಂಡು ಬಳಸಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಒಂದಕ್ಕೆ ಎರಡು ಗ್ರಾಮ್ ಬಳಸಿದ್ರೆ ಮತ್ತೊಂದಕ್ಕೆ ಮೂರು ಗ್ರಾಮ್ ಬಳಸಬೇಕಾಗ್ಬೋದು. ಈ ತರದ ವ್ಯತ್ಯಾಸಗಳಿರುತ್ತೆ. ಅದನ್ನ ನಾವು ಎಲ್ಲದನ್ನು ನಾವು ತಿಳ್ಕೊಂಡು ಬಳಸೋದು ಉತ್ತಮ. ಮಾಹಿತಿಯನ್ನ ಸರಿಯಾಗಿ ನಾವು ತಿಳ್ಕೊಂಡು ಕೆಲಸಗಳು ಮಾಡಿದಾಗ ನಮಗೆ ಅಧಿಕವಾದ ಪರಿಣಾಮ ಮತ್ತೆ ಅದರದ್ದು ರಿಸಲ್ಟ್ಸ್ ಒಳ್ಳೇದ್ ಬರುತ್ತೆ. ಈಗ ಇದರಲ್ಲಿ ಟಾಟಾ ಬಿ ಎಸ್ ಎಫ್ ನವರ Liberal X two T M X Liberal T M X two ಏನಿದೆ ಅದನ್ನು ನಾವು ವಿಶೇಷವಾಗಿ ಶುಂಠಿಗೆ ಬಳಸ್ತೇವೆ. ಇದರಲ್ಲಿ ಲಿಬರಲ್ ಟಿ ಎಂ ಎಕ್ಸ್ ಅಂತ ಇದೆ, Liberal T M X two ಅಲ್ದೇನೆ liberal T M X ಅಂತಿದೆ, ಅದು ನಮ್ಗೆ ಬೇಡ. ಲಿಬರಲ್ ಟಿ ಎಂ ಎಕ್ಸ್ ಟೂನೇ ಶುಂಠಿಗೆ ವಿಶೇಷವಾಗಿ ಬಳಸಬೇಕು. ಇದರ ಪ್ರಮಾಣ ಬಂದು, ಇದರ ಡೋಸ್ ಬಂದು ನಿಮ್ಗೆ ಇದು ಇನ್ನೂರೈವತ್ತು ಗ್ರಾಮ್ ಅಲ್ಲಿ ಒಂದು ರೆಡಿ ಪ್ಯಾಕೆಟ್ ಸಿಗುತ್ತೆ. ಇದನ್ನೇ ನೀವು ಸೀದಾ ಎರಡು ನೂರು ಲೀಟರ್ ದ್ರಾವಣಕ್ಕೆ ನೀರಿಗೆ ಹಾಕಿ ದ್ರಾವಣ ಮಾಡಿಕೊಂಡು ಫೋಲಿಯರ್ ಸ್ಪ್ರೇಯನ್ನ ಮಾಡ್ಬೋದು. ಇನ್ನು ಟ್ರಸೆಲ್ ಬಂದ್ಬಿಟ್ಟು ಟಾಟಾದವ್ರದ್ದು, ಟಾಟಾ ಒಂದು ವಿಶ್ವಾಸಾರ್ಹ ಬ್ರ್ಯಾಂಡ್ ಆಗಿದೆ, ಟ್ರಸೆಲ್ ಅಂತ ಬಂದಿದೆ. ಇವ್ರದ್ದು ಐದು ಗ್ರಾಮು ಪ್ರತಿ ಲೀಟರ್ಗೆ ಲೀಟರ್ ಹಾಗೆ ಪ್ರತಿ ಲೀಟರ್ ಹಾಗೆ ನೀವು ಇನ್ನೂರು ಲೀಟರ್ಗೆ ಒಂದು ಕೆಜಿಯನ್ನ ಉಪಯೋಗಿಸ್ಬೇಕಾಗತ್ತೆ. ದಯವಿಟ್ಟು ರೈತ ಮಿತ್ರರೇ, ಇದನ್ನೆಲ್ಲ ನೀವು ಸಾಧ್ಯವಾದ್ರೆ ಬರ್ಕೊಳ್ಳಿ, ಮತ್ತು ಇದನ್ನ ಸಾಧ್ಯವಾದ್ರೆ ಬರ್ಕೊಳ್ಳಿ, ಅಥವಾ ವಿಡಿಯೋನ ನೀವು ಸ್ಕ್ರೀನ್ ಶಾಟ್ ತಕೊಳ್ಳಿ. ಈ ತರದ್ದೆಲ್ಲ ನಮ್ಗೆ ಮಾಹಿತಿಗಳನ್ನ ಇದನ್ನ ನಿಮ್ಗೆ ಮಧ್ಯೆ ಮಧ್ಯೆ ನಾನು ರಿಮೈಂಡ್ ಮಾಡ್ತಾ ಇರೋದು ನಿಮ್ಗೆ ಇಷ್ಟ ಆಗ್ತಾ ಇದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಶೇಷವಾಗಿ ಇದು ರೈತರಿಗೆ ತಲುಪಬೇಕು, ಹೆಚ್ಚೆಚ್ಚು ರೈತರಿಗೆ ತಲುಪಬೇಕು ಅನ್ನೋದು ನಮ್ಮ ಸದುದ್ದೇಶ. ಅದಕ್ಕೋಸ್ಕರ ನೀವು ಫೇಸ್ಬುಕ್, ವಾಟ್ಸಪ್ ಗ್ರೂಪ್ಗಳು ಎಲ್ಲೆಲ್ಲಿ ಸಾಧ್ಯ ಆಗುತ್ತೆ ಅಲ್ಲೆಲ್ಲ ಶೇರ್ ಮಾಡಿ. ಯಾಕಂತ ಹೇಳಿದ್ರೆ ನಾವು ಇದಕ್ಕೆ ನಾನು ಸ್ವತಃ ರೈತನಾಗಿ ಸಾಕಷ್ಟು ನಮ್ಮ ತೋಟದಲ್ಲಿ, ಹೊಲದಲ್ಲಿ ಸಾಕಷ್ಟು ವ್ಯವಸಾಯ ಮಾಡಿದ ನಂತರ ಸಹಿತನು ಇದಕ್ಕೆ ಅಂತ ಸಮಯ ಮೀಸಲಿರಿಸ್ಕೊಂಡು ಇದಕ್ಕೆ ಅಂತ ಸಾಧನಗಳನ್ನ ನಾವು ಖರೀದಿ ಮಾಡಿಕೊಂಡು ಪ್ರತಿಯೊಂದನ್ನು ಮಾಡಿ ನಮ್ಮ ಸಮಯವನ್ನು ಇದನ್ನು ನಾವು ಕೊಟ್ಟಿರ್ತೇವೆ. ಸೊ ನೀವು ಇದನ್ನ ನಮ್ಗೆ ಆದಷ್ಟು ಪ್ರೋತ್ಸಾಹಿಸಿದ್ರೆ ನಾನು ಇನ್ನೂ ಹೆಚ್ಚೆಚ್ಚು ವಿಡಿಯೋಗಳು ಮಾಡ್ಲಿಕ್ಕೆ, ಹೆಚ್ಚೆಚ್ಚು ರೈತರನ್ನ ತಲುಪಲಿಕ್ಕೆ ಮತ್ತು ಆ ಮೂಲಕ ಹೆಚ್ಚೆಚ್ಚು ರೈತರಿಗೆ ಅನುಕೂಲ ಆಗ್ಲಿಕ್ಕೆ, ಎಲ್ಲರೂ ಒಟ್ಟಾಗಿ ಬೆಳೀಲಿಕ್ಕೆ ಇದರಿಂದ ಅನುಕೂಲ ಆಗುತ್ತೆ. ದಯವಿಟ್ಟು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಸೊ ಮಲ್ಟಿಪ್ಲೆಕ್ಸ್ನವ್ರದ್ದು ಎಂ ಮ್ಯಾಕ್ಸ್ ಅಂತ ಬರುತ್ತೆ. ಇದು ಬಂದ್ಬಿಟ್ಟು ನಿಮಗೆ ಇದು ಸಹಿತ ನಿಮ್ಗೆ ಐದು ನೂರು ಗ್ರಾಮು ಒಂದು ಎರಡು ನೂರು ಎರಡು ನೂರು ಲೀಟರ್ ಇದಕ್ಕೆ ದ್ರಾವಣಕ್ಕೆ ನೀವು ಇದನ್ನ ಬೆರೆಸ್ಬಿಟ್ಟು ಸಿಂಪರಣೆ ಮಾಡ್ಬೋದು. ಇದು ಆಯ್ತು. ಈಗ ಇದು ಏನಿದೆ, ಇದನ್ನ ಯಾವಾಗ ಯಾವಾಗ ಮಾಡ್ಬೇಕು? ಈಗ ನಾವು ತೊಂಬತ್ತರಿಂದ ತೊಂಬತ್ತು ದಿವಸದ ಒಂದು ಶೆಡ್ಯೂಲ್ ಅಲ್ಲಿ ಇದೀವಿ, ನೂರ ಇಪ್ಪತ್ತೊಂದು ದಿವಸದ ಶೆಡ್ಯೂಲ್ ಅಲ್ಲಿ ಇದೀವಿ. ತೊಂಬ ಇವತ್ತಿಗೆ ಶುಂಠಿ ನಟ್ಟು ತೊಂಬತ್ತು ದಿವಸ ಆದವರು, ಇವತ್ತು ಶುಂಠಿ ನಟ್ಟು ತೊಂಬತ್ತು ದಿವಸ ಆದವರು ಇದನ್ನ ಖಂಡಿತ ಮಾಡಿ. ಮತ್ತೆ ತೊಂಬತ್ತು ದಿವಸ ಆದ ನಂತರ ನೂರ ಇಪ್ಪತ್ತು ದಿವಸಕ್ಕೆ ಮತ್ತೆ ತಿರುಗಿಸ್ಬಿಟ್ಟು ಮಾಡಿ. ಆಮೇಲೆ ನೀವು ನೂರಿಪ್ಪತ್ತು ದಿವಸ ಆದ ನಂತರ ಮತ್ತೆ ನೂರೈವತ್ತು ದಿವಸಕ್ಕೂ ಸಹಿತ ನೀವು ಅದನ್ನ ಆ, ಖಂಡಿತ ಪ್ರಮಾಣನ ತಪ್ಪಿಸದೆ ಮಾಡಿ. ಸೊ ಇದರಲ್ಲಿ ನಿಮ್ಗೆ ಇನ್ನೂ ಒಂದು ಅನುಕೂಲತೆ ಏನಿದೆ ಅಂತ ಹೇಳಿದ್ರೆ, ಲಘು ಪೋಷಕಾಂಶನ ಲಘುವಾಗಿ ಯಾಕೆ ತಗೋಬೇಡಿ, ಇದನ್ನ ನೀವು ತುಂಬಾನೇ ಸೀರಿಯಸ್ ಆಗಿ ಯಾಕೆ ತಗೊಳ್ಳಿ ಅಂತ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನೀವು ಲಘು ಪೋಷಕಾಂಶನ ಸರಿಯಾದ ಪ್ರಮಾಣ ಮತ್ತು ಅವಧಿಗೆ ಸಿಂಪರಣೆ ಮಾಡೋದ್ರಿಂದ ನಿಮ್ಮ ಲಘು ಪೋಷಕಾಂಶದ ನಿರ್ವಹಣೆ ಸರಿಯಾಗಿದ್ದಲ್ಲಿ ಪ್ರೈಮರಿ ನ್ಯೂಟ್ರಿಯೆಂಟ್ ಏನಿದೆ, ಸೆಕೆಂಡರಿ ನ್ಯೂಟ್ರಿಯೆಂಟ್ ಏನಿದೆ, N P K primary nutrient ಇದೆ ನಮ್ಗೆ, ಯಾವುದು ಯೂರಿಯಾ, ಫಾಸ್ಫರಸ್ಸು ಮತ್ತು ಪೊಟ್ಯಾಶಿಯಂ. ಸೆಕೆಂಡರಿ ನ್ಯೂಟ್ರಿಯೆಂಟ್ ಅಲ್ಲಿ ಸಲ್ಫರು, ಕ್ಯಾಲ್ಸಿಯಮ್ಮು ಇದೆಲ್ಲ ಬರುತ್ತೆ. ಮೂರನೇದು ಮೈಕ್ರೋ ನ್ಯೂಟ್ರಿಯೆಂಟ್. ಸೊ ಇದು ಏನಿದೆ ನಿಮ್ಗೆ, ಇದು ಮೂರು ನಮ್ಗೆ ಬೆಳೆಗಳನ್ನ ಅತ್ಯಧಿಕ ರೀತಿಯಲ್ಲಿ ನಮ್ಗೆ ಇಳುವರಿ ಕೊಡ್ಲಿಕ್ಕೆ, ಬೆಳೆನ ಒಳ್ಳೆ ರೀತಿಯಾಗಿ ನಿಮ್ಗೆ ಫಸಲು ಬರ್ಲಿಕ್ಕೆ, ಅದ್ರ ಬೆಳವಣಿಗೆ ಆಗ್ಲಿಕ್ಕೆ, ರೋಗ ನಿರೋಧಕ ಶಕ್ತಿ ಮಾಡ್ಲಿಕ್ಕೆ ಎಲ್ಲದಕ್ಕೂ ಸಹಾಯ ಆಗುತ್ತೆ. ಈ ಮೂರಲ್ಲಿ ವಿಶೇಷವಾಗಿ ಏನಿದೆ ಅಂತ ಹೇಳಿದ್ರೆ, ರೈತರಲ್ಲಿ ನಮ್ಗೆ ಆಗ್ತಕ್ಕಿರ್ತ ಖರ್ಚಿನಲ್ಲಿ ಇದು ತೊಂಬತ್ತು ಪರ್ಸೆಂಟು ಎನ್ ಪಿ ಕೆ ಬರುತ್ತೆ, ಒಂದು ಐದು ಪರ್ಸೆಂಟು ಸೆಕೆಂಡರಿ ನ್ಯೂಟ್ರಿಯೆಂಟ್ ಅಂದ್ರೆ ಸಲ್ಫರು, ಕ್ಯಾಲ್ಸಿಯಮು ಇದು ತಗೊಳುತ್ತೆ, ಇನ್ನು ಐದು ಪರ್ಸೆಂಟು ಮೈಕ್ರೋ ನ್ಯೂಟ್ರಿಯೆಂಟ್ ತಗೊಳುತ್ತೆ. ನಾವು ಇದನ್ನ ಸರಿಯಾಗಿ ಪ್ರಾಕ್ಟೀಸ್ ಮಾಡಿದ್ದೇ ಆದಲ್ಲಿ ಈ ತೊಂಬತ್ತು ಪರ್ಸೆಂಟಿನ ಏನು ಎನ್ ಪಿ ಕೆ ಇದೆ, primary nutrient N P K ಖರ್ಚೇನಿದೆ, ಇದನ್ನ ಕನಿಷ್ಠ ಕನಿಷ್ಠ ಎಪ್ಪತ್ತು ಪರ್ಸೆಂಟ್ಗೆ ನಾವು ಅದನ್ನ ಇಳಿಸಬಹುದು. ಅಂದ್ರೆ ನಿಮ್ಗೆ ಇಲ್ಲಿ ಇಪ್ಪತ್ತು ಪರ್ಸೆಂಟ್ ಅಷ್ಟು ಇಲ್ಲಿ ಉಳಿತಾಯ ಆಗುತ್ತೆ. ಈ ಇಪ್ಪತ್ತು ಪರ್ಸೆಂಟ್ ಉಳಿತಾಯ ಆಗಿದ್ದೇನಿದೆ, ಇದು ಈ ಐದು ಪರ್ಸೆಂಟ್ ಮೈಕ್ರೋ ನ್ಯೂಟ್ರಿಯೆಂಟ್ಗೆ ನಾವು ಕ್ರಮಬದ್ಧವಾಗಿ ಸರಿ ಸಮಯಕ್ಕೆ ಸರಿಯಾಗಿ ಪ್ರಮಾಣಕ್ಕೆ ಸರಿಯಾಗಿ ಮಾಡ್ತೀವಲ್ಲ, ಅದ್ರ ಮುಂದೆ ನಿಮ್ಗೆ ತುಂಬಾನೇ ದೊಡ್ಡ ಲಾಭ ಮತ್ತು ಅನುಕೂಲ ಆಗಿರುತ್ತೆ. ಇದರ ಜೊತೆ ಜೊತೆಗೆ ನಾವು ಮೈಕ್ರೋ ನ್ಯೂಟ್ರಿಯೆಂಟ್ ಅನ್ನು ಉಪಯೋಗಿಸೋದ್ರಿಂದ ನಮ್ಗೆ ರೋಗ ನಿರೋಧಕ ಶಕ್ತಿ ಸಸ್ಯಗಳಿಗೆ ಯಥೇಚ್ಛವಾಗಿ ಬರುತ್ತೆ. So zinc, boron, iron, zinc, boron, iron, manganese ಮತ್ತು ಮೋಲ್ಡೆಬಿನಿಯಂ ಇದಿರೋದ್ರಿಂದ ನಿಮ್ಗೆ ಪ್ರತಿಯೊಂದು ರೀತಿಯಲ್ಲೂ ನಿಮ್ಗೆ ಬೆಳೆಗಳಲ್ಲಿ ರೋಗ ನಿರೋಧಕ ಶಕ್ತಿಯಿಂದ ಹಿಡಿದು ಬೆಳೆಗಳ ಗ್ರೋತ್ ಇಂದ ಹಿಡಿದೆಲ್ಲ ಬಂದು ನಿಮ್ಗೆ ಒಟ್ಟಾರೆಯಾಗಿ soil health ಅನ್ನ ಇದು ನಿಮಗೆ ಕಾಪಾಡುತ್ತೆ. ಹೇಗೆ ಕಾಪಾಡುತ್ತೆ ಸಾಯಿಲ್ ಹೆಲ್ತ್ ಅಂದ್ರೆ ಗೆಳೆಯರೆ, ಎನ್ ಪಿ ಕೆ ನಮ್ಗೆ ಇಪ್ಪತ್ತು ಪರ್ಸೆಂಟ್ ಡಿಪೆಂಡೆನ್ಸಿ ಕಮ್ಮಿ ಆಯ್ತು ಅಂದ್ರೆ ಆ ಪ್ರಮಾಣದಲ್ಲಿ ನಮ್ಗೆ ರಸಗೊಬ್ಬರ ಮಣ್ಣಿಗೆ ಹೋಗೋದು ಕಡಿಮೆ ಆಗುತ್ತೆ. ಆ ಆ ದೃಷ್ಟಿಯಿಂದನೂ ಸಾಯಿಲ್ ಹೆಲ್ತ್ ಅನ್ನ ಮಾಡುತ್ತೆ. ಜೊತೆ ಜೊತೆಗೆ ಇದು ನಿಮ್ಮ ಇರಿಗೇಷನ್ ಅಥವಾ ವಾಟರ್ ಮ್ಯಾನೇಜ್ಮೆಂಟ್ ಏನಿದೆ, ವಾಟರ್ ಮ್ಯಾನೇಜ್ಮೆಂಟ್ ಅಲ್ಲೂ ತುಂಬಾ ಮುಖ್ಯವಾದ ಪಾತ್ರ ವಹಿಸುತ್ತೆ. ಅತಿಯಾದ ಮಳೆ ಆಗುವ ಟೈಮಲ್ಲಿ ಈ ಇದರಲ್ಲಿ ಇರ್ತಕ್ಕಂಥ ಕಾಂಬಿನೇಷನ್ ಇಂದ ನಿಮ್ಗೆ ತೀರಾ ಶೀತ ಆಗೋದನ್ನ ತಪ್ಪಿಸುತ್ತೆ. ಹಾಗೆ ತೊಂಬತ್ತು ದಿವಸದ ನಂತರ ದಾಟಿದ ಬೆಳೆಗೇನಿದೆ, ತೊಂಬತ್ತು ದಿನದ ನಂತರದ ಬೆಳೆಗಳು ಈಗ ವಾತಾವರಣದಲ್ಲಾಗೋ ಬದಲಾವಣೆಯಿಂದ ಟೆಂಪರೇಚರ್ ಹೆಚ್ಚಿಗೆ ಆಗಿ, ಟೆಂಪರೇಚರ್ ಹೆಚ್ಚಿಗೆ ಆಗಿರೋದ್ರಿಂದ ಬೆಳೆಗಳು ಸ್ಟ್ರೆಸ್ಗೆ ಹೋಗ್ತವೆ. ಅದನ್ನು ಸಹಿತ ಈ ನಮ್ಮ ಮೈಕ್ರೋ ನ್ಯೂಟ್ರಿಯೆಂಟ್ಗಳು ತಡೆಯುತ್ತೆ. ಸೊ ಇದೆಲ್ಲ ಪ್ರಕ್ರಿಯೆಗಳಿಂದ ನಿಮ್ಗೆ ಸಹಜವಾಗಿ ಸಹಜವಾಗಿ ಹೋಗ್ತಾನೆ ಇರುತ್ತೆ. ಮತ್ತೆ ನಾವು ಪ್ರತಿ ಸಂಚಿಕೆನೂ, ಇದು ಮೊದಲನೇ ಸಂಚಿಕೆ, ಇದರಲ್ಲಿ ಸ್ವಲ್ಪ ವ್ಯತ್ಯಾಸಗಳಿದ್ರೆ ನೀವು ದಯವಿಟ್ಟು ನಮ್ಮನ್ನ ಒಪ್ಕೋಬೇಕು. ಅದೇ ರೀತಿ ನಾವು ನನ್ನ ಈ ವಿಷಯ ಮಂಡನೆ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾವು ಪ್ರತಿ ಸಂಚಿಕೆಯಲ್ಲೂ ಕಡೆ ಒಂದು ನಿಮಿಷಕ್ಕೆ ಒಂದು ಸೂಪರ್ ಮಿನಿಟ್ ಅಂತ ಹೇಳಿ ಮಾಡ್ತೇವೆ. ಮತ್ತು ಯಾರು ಈ ವಿಡಿಯೋಗಳನ್ನ ಸ್ಕಿಪ್ ಮಾಡಿ ಹೋಗ್ಬೇಡಿ. ಸೂಪರ್ ಮಿನಿಟ್ ಮತ್ತು ಪ್ರತಿ ನಾವು ವಿಷಯ ವಿಡಿಯೋದಲ್ಲೂ ಪ್ರತಿ ನಿಮಿಷದಲ್ಲೂ ನಿಮ್ಗೆ ವಿಶೇಷವಾದ ಮಾಹಿತಿನ ಸಿಗ್ತಾ ಇರತ್ತೆ. ಆದ್ರೂ ನಾವು ಸೂಪರ್ ಮಿನಿಟ್ ಅಂತ ಹೇಳಿ ಈ ಇವತ್ತು ಏನು ನಾವು ಮಾತಾಡಿದ್ವಿ ಮೈಕ್ರೋ ನ್ಯೂಟ್ರಿಯೆಂಟ್, ಅದ್ರ ಮೇಲೆ ಸಂಪೂರ್ಣವಾಗಿ ಒಂದು ಒಂದು ನಿಮಿಷದ್ದು ಜಿಸ್ಟ್ ಅಂತ ಹೇಳ್ತೀವಲ್ಲ, ಏನಿದೆ ಇದನ್ನೆಲ್ಲ ಕ್ರೋಢೀಕರಿಸಿ ಒಂದು ವಿಷಯಗಳನ್ನ ನಾವು ತಿಳಿಸ್ತೀವಿ. ಬಹಳ ನೇರ ನೇರವಾಗಿ ಮತ್ತು ಸ್ಪಷ್ಟವಾಗಿ ಹೇಳ್ಬೇಕು ಅಂತ ಹೇಳಿದ್ರೆ, ನಿಮ್ಗೆ ಮೈಕ್ರೋ ನ್ಯೂಟ್ರಿಯೆಂಟ್ ಅನ್ನ ನೀವು ಲಘು ಪೋಷಕಾಂಶನ ಬೆಳೆಯಲ್ಲಿ ಸರಿಯಾದ ಪ್ರಮಾಣ ಮತ್ತು ಸರಿಯಾದ ಅವಧಿಗೆ ಬಳಸೋದ್ರಿಂದ ವಿಶೇಷವಾಗಿ ನಮ್ಗೆ ಇಪ್ಪತ್ತು ಪರ್ಸೆಂಟ್ ಟ್ವೆಂಟಿ ಟ್ವೆಂಟಿ ಮ್ಯಾಚ್ ಅನ್ಕೊಳ್ಳಿ, ಮಧ್ಯದಲ್ಲಿ ತಮಾಷೆನೂ ಮಾಡ್ಕೊಂತ ಮಾಡೋಣ, ಎಲ್ಲದನ್ನು ಸೀರಿಯಸ್ ಆಗಿ ಮಾಡಿದ್ರೆ ಏನು ಉಪಯೋಗ ಇಲ್ಲ. ಇಪ್ಪತ್ತು ಪರ್ಸೆಂಟ್ ನಮ್ಗೆ ಅಧಿಕ ಇಳುವರಿ ಬರುತ್ತೆ, ಇಪ್ಪತ್ತು ಪರ್ಸೆಂಟ್ ರೋಗ ನಿರೋಧಕ ಶಕ್ತಿ ಬರುತ್ತೆ, ಒಂದು ಇಪ್ಪತ್ತು ಪರ್ಸೆಂಟ್ ನಿಮ್ಮ ಬೆಳೆ ಏನಿದೆ, ವಿಶೇಷವಾಗಿ ನಾವು ಇವತ್ತು ಶುಂಠಿ ಬಗ್ಗೆ ಮಾತಾಡ್ತಿರೋದ್ರಿಂದ, ಶುಂಠಿ ಇರೋದ್ರಿಂದ, ಶುಂಠಿ ಬಗ್ಗೆ ಮಾತಾಡ್ತಾ ಇರೋದ್ರಿಂದ ಇಪ್ಪತ್ತು ಪರ್ಸೆಂಟ್ ನಿಮ್ಗೆ ಹೆಚ್ಚು ಕಡಿಮೆ ಬೆಲೆನೂ ಹೆಚ್ಚಿಗೆ ಸಿಗ್ಬೋದು. ಯಾಕಂತ ಹೇಳಿದ್ರೆ ಉತ್ತಮ ಗುಣಮಟ್ಟದ ಗಡ್ಡೆಗಳು ಬಂದಾಗ ಶುಂಠಿನಲ್ಲಿ ನಿಮ್ಗೆ ಬೆಳೆನೆ ಸಹಜವಾಗಿ ಹೆಚ್ಚಿಗೆ ಸಿಗುತ್ತೆ. ಮತ್ತೆ ನಿಮ್ಗೆ ಜನವರಿ ಹದಿನೈದು ಇಪ್ಪತ್ತು ಫೆಬ್ರವರಿ ತನಕ ನೀವು ಇಡೋ ಶುಂಠಿ ಆದ್ರೆ ಅದನ್ನ ಒಂದರಿಂದ ಎರಡು ತಿಂಗಳ ತನಕ ಮೈಕ್ರೋನ್ಯೂಟ್ರಿಯೆಂಟ್ ಪೋಷಣೆ ಸರಿಯಾಗಿದ್ರಿಂದ ಸದೃಢ ಗದ್ದೆಗಳ ಗಡ್ಡೆಗಳಿರೋದ್ರಿಂದ ಅದನ್ನ ನೀವು ಮುಂದುವರಿಬಹುದು. ಮತ್ತೆ ಯಾವುದೇ ಕಾರಣಕ್ಕೂ ಈ ಮೈಕ್ರೋನ್ಯೂಟ್ರಿಯೆಂಟ್ಗೆ ನಮ್ಮ ಅನುಭವದ ಮೇಲೆ ನಾವು ಹೇಳ್ತಾ ಇದ್ದೇವೆ. ಯಾಕಂತ ಹೇಳಿದ್ರೆ ನಾನು ಕೃಷಿ ವಿಜ್ಞಾನಿ ಅಲ್ಲ, ಸಹಜವಾದ ಕೃಷಿಕ. ಕೃಷಿಯಲ್ಲಿ ನಾವು ಮಾಡೋ ಬಂದ ಪ್ರತಿಯೊಂದು ಪ್ರಾಕ್ಟೀಸ್ಗಳನ್ನ ಅಡಾಪ್ಟ್ ಮಾಡ್ಕೊಂಡು ಅದ್ರಲ್ಲಿ ಬಂದಿರೋ ಅನುಭವದಲ್ಲಿ ಹೇಳ್ತಾ ಇದ್ದೀನಿ. ಸಾಧ್ಯವಾದಷ್ಟು ಯಾವುದೇ ಮೈಕ್ರೋನ್ಯೂಟ್ರಿಯೆಂಟ್ಗಳನ್ನ ಯಾವುದೇ ಕೀಟನಾಶಕಗಳ ಜೊತೆಗೆ ಬಳಸೋದು ಸೂಕ್ತ ಅಲ್ಲ. ಇದು ನಮ್ಮ ಸ್ವತಃ ಸ್ವಂತ ಅನುಭವ. ಹಾಗಾಗಿ ಇದಿಷ್ಟನ್ನು ತಿಳಿಸ್ತಾ ಇವತ್ತು ಇಷ್ಟು ಮೊದಲನೇ ವಿಡಿಯೋನೇ ಮಾಡಿದೀವಿ. ಇದು ಹೇಗಾಗಿದೆ, ಇದರ ಅಭಿಪ್ರಾಯಗಳು ನಮಗೆ ಬೇಕು, ದಯವಿಟ್ಟು ಕಾಮೆಂಟ್ಸ್ ಮಾಡಿ, ಜೊತೆ ಜೊತೆಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡಿ ಗೆಳೆಯರೆ. ರೈತರ ಗುಂಪುಗಳಲ್ಲಿ ಶೇರ್ ಮಾಡಿ, ವಾಟ್ಸಪ್ ಅಲ್ಲಿ, ಫೇಸ್ಬುಕ್ ಅಲ್ಲಿ ಶೇರ್ ಮಾಡಿ, ಆ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಆ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸೋದ್ರಿಂದ ನಮ್ಗೆ ಇನ್ನೂ ಹೆಚ್ಚಷ್ಟು ಹುಮ ಹೆಚ್ಚು ಹೆಚ್ಚು ಕಾನ್ಫಿಡೆನ್ಸ್ ಬರುತ್ತೆ. ನಾವು ಇನ್ನೂ ಹೆಚ್ಚಿನ ವಿಷಯಗಳ ಬಗ್ಗೆ ಮಾಡ್ತೇವೆ. ಶುಂಠಿ ಮೇಲೆ ಈಗ ಸರಣಿಗಳನ್ನೇ ಶುರು ಮಾಡ್ತೇವೆ. ಪ್ರತಿ ಕನಿಷ್ಠ ಪ್ರತಿ ವಾರಕ್ಕೊಂದು ವಿಡಿಯೋನ ನಾವು ಶುಂಠಿ ಬಗ್ಗೆ, ಶುಂಠಿ ಬರೋ ಶುಂಠಿಗೆ ಅಧಿಕ ಇಳುವರಿ ಪಡೆಯೋದು ಹೇಗೆ, ಶುಂಠಿ ಬ- ಬರೋ ರೋಗಗಳ ನಿರ್ವಹಣೆ ಹೇಗೆ, ಪ್ರತಿ ರೋಗಗಳ ವ್ಯತ್ಯಾಸಗಳು ಕಂಡುಹಿಡಿಯೋದು ಹೇಗೆ, ಅದಕ್ಕೆ ಬಳಸೋ ರಾಸಾಯನಿಕಗಳು ಬಳಸಿದ್ರೆ ಅದನ್ನ ರಾಸಾಯನಿಕ ಡಿಪೆಂಡೆನ್ಸಿ ಕಮ್ಮಿ ಮಾಡೋದು ಹೇಗೆ, ಅಥವಾ ರಾಸಾಯನಿಕ ಬಳಸಿದ್ರೆ ಅದರಲ್ಲಿ ನಿಮ್ಗೆ ಕಮ್ಮಿ ಹಾನಿಯಾಗೋದು ಪರಿಸರಕ್ಕೆ ಮತ್ತು ರೈತನಿಗೆ, ಅದರ ಬಗ್ಗೆ ಪ್ರತಿಯೊಂದ್ರ ಬಗ್ಗೆನೂ ವಿಸ್ತಾರವಾಗಿ ನಾವು ವಿಡಿಯೋಗಳನ್ನ ಮಾಡ್ತಾ ಹೋಗ್ತೇವೆ. ಕನಿಷ್ಠ ವಾರಕ್ಕೊಂದು ವಿಡಿಯೋಗಳನ್ನ ನಿಮ್ಗೆ ಮಾಡಿ ನಾವು ಕೊಡ್ತೇವೆ ಅನ್ನೋ ಭರವಸೆಯನ್ನು ಕೊಡ್ತಾ ಕೊಡ್ತಾ ಇದ್ದೇನೆ. ಆದ್ರೆ ಆ ಭರವಸೆ ಕೊಡ್ಲಿಕ್ಕಿಂತ ಮುಂಚೆ ನಮ್ಗೆ ಸಾಕಷ್ಟು ಲೈಕ್ ಮತ್ತು ಸ- ಸಾಕಷ್ಟು ಲೈಕ್ ಮತ್ತು ಸಬ್ಸ್ಕ್ರಿಪ್ಷನ್ ಬೇಕು. ಯಾಕಂದ್ರೆ ನಾವು ಏನ್ ಮಾಡಿದ್ರು ಅದನ್ನ ನೋಡೋರು ಯಾರು ಇಲ್ಲ ಅಂತ ಹೇಳಿದ್ರೆ ಮಾಡಿ ಏನು ಉಪಯೋಗ ಆಗಲ್ಲ ಅನ್ನೋದು ವಿಷಯ. ಹಾಗಾಗಿ ಆ, ಮ- ದಯವಿಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ಆ, ಈಗ ಮುಂದಿನ ಸಂಚಿಕೆಯಲ್ಲಿ ನಾವು ವಿಶೇ- ಶುಂಠಿಯ ಕೊಳೆ ರೋಗದ ಬಗ್ಗೆ ಮಾತಾಡ್ತೇವೆ. ಕೊಳೆ ರೋಗದ ಬಗ್ಗೆ ಒಂದು ವಿಡಿಯೋ ಮಾಡ್ತೇವೆ. ಸಂಪೂರ್ಣ ಮಾಹಿತಿ ಇರೋ ವಿಡಿಯೋ ಮಾಡ್ತೇವೆ. ಕೊಳೆ ರೋಗ ಅಂದ್ರೆ ಬರೀ ಕೊಳೆ ಒಂದು ರೋಗ ಅಲ್ಲ, ಅದರಲ್ಲಿ ಒಂದೆರಡು ಮೂರ್ ನಾಲ್ಕು ಐದು ಇದೆ. ಅದು ಯಾಕೆ, ಹೇಗೆ, ಅದನ್ನ ಏನ್ ಮಾಡ್ಬೇಕು, ಅದು ಏನ್ ಮಾಡೋದ್ರಿಂದ ಏನಾಗುತ್ತೆ, ಪ್ರಿವೆಂಟಿವ್ ಆಗಿ ಏನ್ ಮಾಡ್ಬೇಕು, ಕ್ಯೂರೇಟಿವ್ ಆಗಿ ಅಂದ್ರೆ ನೀವು ಬರೋಕ್ಕಿಂತ ಮುಂಚೆನೆ ನಾವು ಮುಂಜಾಗ್ರತೆಯಾಗಿ ಏನ್ ಮಾಡ್ಬೇಕು, ಬಂದ್ರೆ ಅಕಸ್ಮಾತ್ ಬಂದಿದೆ, ಮುಂಜಾಗ್ರತೆ ಮಾಡಿದ್ರು ಬಂದಿದೆ ಅಥವಾ ಮಾಡ್ಲಿಲ್ಲ ಆದ್ರೆ ಬಂದಿದೆ, ಅದಕ್ಕೆ ನಾವು ನಿವಾರಣೆ ಮಾಡ್ಲಿಕ್ಕೆ ಏನ್ ಮಾಡ್ಬೇಕು, ಬೆಳೆಯಲ್ಲಿ ಇಳುವರಿ ಕಡಿಮೆ ಮಾಡ್ಕೊಳ್ಳೋದಾಗೆ ನಿವಾರಣೆ ಮಾಡ್ಲಿಕ್ಕೆ ಏನ್ ಮಾಡ್ಬೇಕು, ಈ ತರದ ಎಲ್ಲಾ ರೀತಿಯ ಸವಿಸ್ತಾರವಾಗಿ ಮಾಡೋಣ. ನಿಮ್ಗೆ ಯಾವುದೇ ರೀತಿಯ ಸಂದೇಹಗಳು ಅಥವಾ ಯಾವುದೇ ರೀತಿಯ ಪ್ರಶ್ನೆಗಳಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ನಾವು ಸತಗತ ಪ್ರಯತ್ನ ಮಾಡಿ ಅದಕ್ಕೆ ಉತ್ತರಿಸೋಕೆ ಪ್ರಯತ್ನ ಪಡ್ತೇವೆ. ಆ, ನಾನು ಕೃಷಿಕ, ಸಾಕಷ್ಟು ಬ್ಯುಸಿ ಇರ್ತೀನಿ, ಆ, ಸಾಕಷ್ಟು ಕೆಲಸಗಳಿರುತ್ತೆ, ಎಲ್ಲ ಕೃಷಿ ಬಾಂಧವರಿಗೂ ಗೊತ್ತಿರುತ್ತೆ. ಅದ್ರ ಮಧ್ಯದಲ್ಲೂ ಇದೊಂದು ಪುಟ್ಟ ಪ್ರಯತ್ನ ಮಾಡ್ತಾ ಇದ್ದೀವಿ. ನಿಮ್ಮೆಲ್ಲರ ಹಾರೈಕೆ, ಶುಭ ಹಾರೈಕೆಗಳು ಮತ್ತು ಆಶೀರ್ವಾದಗಳು ಇರಲಿ ಅಂತ ಈ ಮೂಲಕ ಕೇಳ್ಕೊಳ್ತಾ, ಆ, ನಿಮ್ಮ ಪ್ರೀತಿಯ ಕೃಷ್ಣ ಈ signing off with Krishi with Krishna. Thank you.